ಅವ್ನಿಗೆ ಈಗ ಇನ್ಕಮ್ ಸರ್ಟಿಫಿಕೇಟ್ ಕೊಡಕ್ಕೆ ಹೇಳಿದ್ದೀನಿ, ಕೊಡ್ತಾ ಇದ್ದಾರೆ. ಇದೊಂದು ಕೊಡಕ್ಕೆ ಹೇಳಿದ್ರೆ ಅವ್ರಿಗೂ ಕೊಡ್ತಾರೆ. ಭೂಮಿ
ಇದ್ದು ಮಾತ್ರ ಇಮಿಡಿಯೇಟ್ ಡಿಸ್ಪೋಸ್ ಆಗ್ತದೆ.
ಎಷ್ಟು ದುಡ್ಡು ಹೋಗುತ್ತೆ ಸರ್
ಈಗ ಒಂದೊಂದು ಪೆನ್ಷನಿಗೆ ಒಂದು ಬೇರೆ ಬೇರೆ ಸರ್. ವಿಧವಾ ವೇತನಕ್ಕೆ ಒಂದು ಆರುನೂರದು ಇದೆ ಸರ್. ಮತ್ತು ಹನ್ನೆರಡು ನೂರದು ಒಂದು ಪಿ ಪಿ ಎಚ್ ಪಿದೊಳಗೆ ಎರಡು ನಮೂನೆ ಇದೆ. ಸೆವೆಂಟಿ ಫೈವ್ ಬಿಲೋ ಇದ್ದರೆ ಹನ್ನೆರಡು ನೂರು, ಆಮೇಲೆ ಹದಿನಾಲ್ಕು ನೂರು, ಮತ್ತು ಎಂಟುನೂರದು ಒ ಎ ಪಿ.
ಸಂಧ್ಯಾ ಸುರಕ್ಷೆಗೆ ಎಷ್ಟು ಹೋಗುತ್ತೆ?
ಹನ್ನೆರಡು ನೂರು ಬರುತ್ತೆ ಸರ್.
ಹನ್ನೆರಡು ನೂರು. ವಿಧವಾ ಇದು ಎಂಟುನೂರು ರೂಪಾಯಿ. ಪಿ ಎಚ್ಗಳು ನೀವೇ ಕೊಡ್ತೀರಾ?
Yes sir,
ಹ್ಯಾಂಡಿಕ್ಯಾಪ್ಗೆ, ಫಿಸಿಕಲ್ ಹ್ಯಾಂಡಿಕ್ಯಾಪ್ ನೀವೇ ಕೊಡ್ತೀರಾ? ಎಷ್ಟು ಹೋಗುತ್ತೆ ಅದು?
ಹದಿನಾಲ್ಕು ನೂರು ಬರ್ತದೆ ಸರ್.
ಹಾಂ
ಮತ್ತು ನಲ್ವತ್ತು ಪರ್ಸೆಂಟ್ ಇದ್ದರೆ ಎಂಟುನೂರು ಬರ್ತದೆ ಸರ್.
ಹಾಂ
ಪೂರ್ತಿ ಅಂಗವಿಕಲ ಇದ್ದರೆ ಎರಡು ಸಾವಿರ.
ಎರಡು ಸಾವಿರ ಬರುತ್ತೆ. ಓಕೆ, ತಿಂಗಳ ತಿಂಗಳ ಹೋಗ್ತಾ ಇದೆಯಾ? ಯಾವ್ದು ಅರಿಯರ್ಸ್ ಇಲ್ವಾ? ಯಾವುದು ಇಲ್ಲಮ್ಮ?
ಇಲ್ಲ ಸರ್,
ಪಕ್ಕ ಸರಿ, ಮಾಹಿತಿ ಕೊಡಿ.
ಅರಿಯರ್ಸ್ ಅರಿಯರ್ಸ್ ಮೊದಲು ನಮ್ಮಲ್ಲಿ ಇರ್ತಿತ್ತು.
ಹಾಂ ಹಾಂ
ಈಗ ಆನ್ಲೈನ್ ಡಿ ವಿ ಟಿ ಆದಾಗ್ಲಿಂದ ಸರ್, ಕೆ ಟು ಆದಾಗ್ಲಿಂದ ನಾವೇನು ಮಾಡಲ್ಲ ಸರ್.
ಹಾಂ
ಓನ್ಲಿ ಆನ್ಲೈನಲ್ಲಿ ಅರ್ಜಿ ಬರುತ್ತೆ.
ಹಾಂ
ನಾವು we are O ಸಮಯೋಜನೆ ನಂಬರ್ ಸಿಗುತ್ತೆ
ಕಾಂಟ್ಯಾಕ್ಟ್ ನಂಬರ್ ನಮ್ಗೆ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅವ್ರನ್ನ?
ಕರೆಕ್ಟ್ ಇರಲ್ಲ ಸರ್, ಮಾಡಿದ್ರು.
ಯಾಕೆ ಹೋಗಲ್ಲ? ನೀವು ಕೊಡಿ, ನೀನು ಫಸ್ಟ್ ನಾನು ಹೋಗಿ ಹೋಗುತ್ತಾ ಇಲ್ವಾ ಅಂತ ನಾನು ಚೆಕ್ ಮಾಡ್ಕೊತೀನಿ, ಕರೆಕ್ಟಾ? ಕೊಟ್ಬಿಡಿ ಈಗ ತೆಗೆದು ನನಗೆ.
ಹಾಗೆ ತಮ್ಮ ಮೇಲಧಿಕಾರಿಗಳಿಗೆ ಸರ್, ಮೂರು
ಸರ್.
ನಮ್ಮದು ಮೊದಲು ಅಖಂಡ ಮಾನ್ವಿ ಮಸ್ಕಿ ತಾಲೂಕು ಗುಲ್ಬರ್ಗ.
ಆಡಿಟ್ ಯಾವಾಗ ಆಡಿಟ್ ಆಗಿರೋದು?
ಸರ್, ಅವರು ಕರ್ಕೊಂಬಂದಿದ್ದು ಹೊರಗ್ಲಿಂದ ತಮಗೆ ನಾನು ತೋರಿಸ್ತೀನಿ ಬೇಕಿದ್ರೆ, ಚೆನ್ನಾಗಿದೆ ಸರ್.
ಪ್ಯಾಥೆಟಿಕ್ ರೀ ನಿಮ್ದು. ಇನ್ನ ಬರ್ತೀನಿ ಈಗ, ನಾನು ನಾನೇ
ಹಾಂ, yes
ಎರಡ್ ಸಾವಿರದ
ಬರ್ತೀನಿ, ಖುದ್ದಾಗಿ ಬಂದು
sir, yes sir, yes sir,
ಇಪ್ಪತ್ತೈದನೇ
ನೋಡ್ತೀನಿ, ಅರ್ಥ
yes sir,
ಸಾಲಿನ ಮೂವ್ಮೆಂಟ್ ರಿಜಿಸ್ಟರ್ ಇಲ್ಲ
ಆಯ್ತಾ?
yes sir.
Sir, ಅದು ಅದೇ ಬೇ ಹೋದ ವರ್ಷ ಇದ್ದ ಕೇಸ್ ವರ್ಕರ್ ಮಾಡಿಲ್ಲ ಸರ್.
ಅದು ಮುಂಚೆ ಹೇಳ್ಕೊಂಡು ಹೊಸದ ಕಟ್ಟಡನ ಕಟ್ಟಿವಿ.
ಈ ವರ್ಷ ನಾವು ಚಾರ್ಜ್ ತೊಗೊಂಡ್ಮೇಲೆ ಮಾಡಿದ್ದೀವಿ ಸರ್.
ನೀವು ಕೆಲಸ ಮಾಡೋದು ಬಿಡೋ ಸೆಕೆಂಡರಿ, ಪ್ರೈಮರಿ ನೀಡ್ಸ್ ಕೊಡ್ಬೇಕಲ್ಲ ಪಬ್ಲಿಕ್ಗೆ.
ಎಸ್ ಸರ್, ಎಸ್. ಇಲ್ಲ ಇಲ್ಲ, ಕರೆ
ನೀವು ಒಂದು ಬಾತ್ರೂಮ್ ವ್ಯವಸ್ಥೆ ಮಾಡ್ಕೊಡ್ಲಿಲ್ಲ, ಕುಡಿಯೋದಕ್ಕೆ ನೀರು ಯಾ ಮುಲಾಜ ಇಲ್ಲ ಇಲ್ಲಿ. ಇಲ್ಲೇ ನಾವು ನಮ್ಮನೆ ಸ್ವಂತ ಕೆಲ್ಸಕ್ಕೆ ಬಂದಿಲ್ಲ ಅಲ್ವಾ? ಮುಗು ಕೊಡ್ದಂಗೆ ಕೇಳ್ರಿ ಡೈರೆಕ್ಟ್ ಆಗಿ ಅವ್ರಿಗೆ.
ಮೇಡಮ್.
ಆಯಪ್ಪನೇ ಆನ್ಸರ್ ಮಾಡ್ಲಿ, ಅದೇನು ಆನ್ಸರ್ ಮಾಡ್ತಾನೆ ಮಾಡ್ಲಿ ಆಯಪ್ಪನೇ. ಸರಿ, ಏನ್ ನೋಡ್ತಿದ್ದೆ?
ಮೇಡಮ್, ಇಲ್ಲಿ ಇವರು ರಾಜ್ಕುಮಾರ್ ಅವ್ರು ಕರೀರಿ.
ಹಾಂ ಸರ್. ಹಾಂ ಸರ್.
ಇದು ಭೂಮಿನ, ಇದು ಭೂಮಿನ ಇದು
ಇಲ್ಲ ಸೆಕ್ಷನ್ ಅಲ್ಲಿ ಹೋಗೋಣ ಸರ್, ಅಲ್ಲಿ ತೋರಿಸ್ತೀನಿ.
ಹೋಗೋಣ ಹೋಗೋಣ. ಯಮ್ಮ, ನಿಮ್ಮ ಇ ಎಸ್ ಟಿಲಿ ಇಲ್ಲಿ ಸಿಬ್ಬಂದಿಗಳ ಮೇಲೆ ಎಷ್ಟು ಕಂಪ್ಲೇಂಟ್ಗಳಿದ್ದಾವೆ, ಎಷ್ಟು ಡಿ ನಡೀತಾ ಇದಾವೆ, ಎಷ್ಟು ಪೆಂಡಿಂಗ್ ಇದೆ, ಕೆಲವು ಟ್ರಾನ್ಸ್ಫರ್ ಆದ್ರೂ ರಿಲೀವ್ ಆಗದೇ ಎಷ್ಟು ಜನ ಇದ್ದಾರೆ, ಕರೆಕ್ಟಾ? ಆ ಥರ ಇದ್ದಾರಾ ಯಾರು?
ಇಲ್ಲ ಸರ್, ಒಬ್ಬರು
ಟ್ರಾನ್ಸ್ಫರ್ ಆಗಿರುತ್ತೆ, ರಿಲೀವ್ ಆಗಿರಲ್ಲ. ನೀವು ಸುಮ್ಮನೆ ಯಜಮಾನ್, ನೀವು ಸುಮ್ಮನೆ.
ಒಬ್ಬರು ಒಬ್ರು ವಿ ಅಂದ ಆಗಿಲ್ಲ ಸರ್. ಇನ್ನು ಒಬ್ರು ವಿ ಆಗಿಲ್ಲ ಸರ್.
ಯಾರ್ದಮ್ಮ, ಏನ್ ಹೆಸರು ಅದು?
ಮಂಜುನಾಥ್ ಅಂತ ಸರ್.
ಮಂಜುನಾಥ್. ಯಾಕಾಗಿಲ್ಲ? ಇನ್ನು ಆರ್ಡರ್ ಚೇಂಜ್ ಆಗಿದೆಯಾ?
ಇಲ್ಲ ಸರ್, ಇನ್ನೂ ಆಗಿಲ್ಲ ಸರ್.
ಮತ್ತೆ ಏನ್ ಮತ್ತೆ ಅವ್ರು ಆದೇಶ ಮಾಡಿದವ್ರಿಗೆ ಬೆಲೆ ಇಲ್ವಾ? ಏನ್ ಸುಮ್ ಸುಮ್ಮನೆ ಮಾಡಿ ಸುಮ್ ಇರ್ತಾರೇನು ಅವರು?
ನೀವು ರಿಲೀವ್ ಮಾಡಿ ಕಂಪ್ಲೇಂಟ್ಸ್ ಕೊಡ್ಬೇಕಲ್ಲ ಯಜಮಾನ್ ನೀವು.
ಇವ್ರ ಅಲ್ಲ, ಅವರು ಡಿ ಸರ್, ರಾಜ್ಕುಮಾರ್ ಅವ್ರು ಇಲ್ಲೇ ಇದ್ದಾರೆ.
ಅದು ಕಂದಾಯ ಹೊಸ.
ಮನೆ ಬದುಕ್ತಾನೆ ಅವ್ನು ಜೆರಾಕ್ಸ್ ಮಾಡ್ಕೊಡೋಕೆ ಹೇಳಿಲ್ಲ ಈಗ. ನೀವು ಕೆಲಾಮಿಟೀಸ್ ಅಂದ್ರೆ ಯಾವಾಗ ಬರ್ತದೆ ನಿಮ್ಮ ಈಗ ಮೊನ್ನೆ ಮಳೆ ಬಂದು.
ಸರ್ ನಮಸ್ತೆ, ನನ್ನ ಹೆಸರು ಒಳ್ಳೆಯಪ್ಪ ಕಿಸಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಸರ್ ಮಾನ್ವಿಯಿಂದ. ಸರ್ ಇಲ್ಲೇನಿದೆ ಸರ್, ತಾಲೂಕು ದಂಡಾಧಿಕಾರಿಗಳು ಈ ಕಚೇರಿ ಸರ್. ಈಗ ಅವರು ಲೋಕಾಯುಕ್ತರು ಇವತ್ತು ಮಧ್ಯಾಹ್ನದಾಗ ಭೇಟಿ ಕೊಟ್ಟರು ಸರ್. ಏನಪ್ಪ ಅದು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಸರ್ ನೋಡ್ರಿ, ಇಲ್ಲಿ ಬರುವಂಥ ಹಿಯರಿಂಗ್ ಬರುವಂಥ ವ್ಯಕ್ತಿಗಳಿಗೆ, ರೈತರಿಗೆ ಆಗಲು, ಅಂಗವಿಕಲರಿಗಾಗಲು, ಮಹಿಳೆಯರಿಗಾಗಲು ಶೌಚಾಲಯ ಅಂತ ಹೇಳಿವಿ ಸರ್. ಈಗ ಅದು ಒಂದು ಚೇರ್ ಇಲ್ಲ ಸರ್. ಮತ್ತು ಆಮೇಲೆ ಯಾವುದೇ ಕಾರಣಕ್ಕೂ ರೈತರು ಬಂದ್ರಂತಿಕ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಧಿಕಾರಿಗಳು. ಅದ್ರ ಬಗ್ಗೆ ಕೂಡ ನಾವು ಹೇಳಿವಿ ಸರ್ ಈಗ ಸ್ಪಷ್ಟವಾಗಿ ಸರ್. ನೋಡ್ರಿ ಈಗ ಇದು ಒಂದು ಸರ್, ಈಗ ಅವ್ರಿಗೆ ಅಂತ ನಾವು ಮೆಮೊರಂಡಮ್ ಕೊಟ್ಟಿವಿ ಸರ್. ಮತ್ತು ಅವ್ರಿಗೇನೋ ಮಾಹಿತಿ ಈಗ ಮಾಹಿತಿ ಪ್ರಕಾರ ಅವ್ರಿಗೆ ನೋಡ್ರಿ ಸರ್, ಈಗ ಕಣ್ಣು ತುಂಬ ನೋಡ್ರಿ. ಈಗ ಅದ್ರ ಮುಂದೆ ಏನು ಮಾಡ್ತಾರೆ ಅಂತ ನಾವು ಕಾನೂನಕ್ಕೆ ಹೋಗಿ.
ಅಲ್ಲ ಸರ್, ಏನಂತಂದ್ರೆ ಲೋಕಾಯುಕ್ತರು ಭೇಟಿ ಕೊಟ್ಟಿದ್ದಾರೆ ಅಂತೇಳಿ ಮಾನವಿ ಕಂದಾಯ ಕಚೇರಿಗೆ ಹೇಳ್ತಾ ಇದ್ರಿ.
ಹಾಂ ಸರ್.
ಇಷ್ಟೊಂದು ಸಮಸ್ಯೆಗಳನ್ನು ಕೊಟ್ಟಿದ್ದಾರೆ, ಯಾಕೆ ಅವರು ಸುಧಾರಣೆ ಮಾಡೋಕ್ಕಾಗಲಿಲ್ಲ?
ಸರ್ ನೋಡಿರಿ ಸರ್, ಇಲ್ಲಿ ಮಾನ್ಯಲ್ಲಿರುವಂಥ ತಹಸೀಲ್ದಾರ್ ದಂಡಾಧಿಕ ತಾಲೂಕು ದಂಡಾಧಿಕಾರಿಗಳು ತಾಲೂಕಿಗೆ ದಂಡ ಸರ್. ಈಗ ಯಾರು ಭೀಮರಾಜ್ ಸರ್ ಅವರು.
ಹ್ಞೂ
ಯಾಕೆಂದರೆ ಇಲ್ಲಿ ಚೇರಿನ ವ್ಯವಸ್ಥೆ ಮಾಡ್ತಾ ಇಲ್ಲ, ಪಾರ್ಕಿನ ವ್ಯವಸ್ಥೆ ಮಾಡ್ತಾ ಇಲ್ಲ, ಬಂದಂಥ ರೈತರಿಗೆ ಕೂಡ ಜಾಗ ಇಲ್ಲ ಸರ್. ಎಲ್ಲ ಗಬ್ಬಿದ್ದು ನಾರ್ತಿದೆ ಸರ್ ನೆನಪಿಗೆ ನೋಡಿ. ಪಕ್ಕದಾಗ ಹೋಗಿ ಭೂಮಿ ಕೇಂದ್ರದಲ್ಲಿರುವಂಥ ಪಾಣಿ ತೆಗೆಯಲ್ಲಿ ಹೋಗಿ ನೋಡಿ ಸರ್, ಈಗ ಗಬ್ಬ ಗಬ್ಬು ನಾರ್ತಿದೆ ಸರ್. ಈಗ ಬರ್ರಿ ಸರ್, ಬೇಕಾದ್ರೆ ನೀವು ನೀವು ಬನ್ನಿ ಸರ್, ನಿಮ್ಗೆ ತೋರ್ತೀವಿ. ಆದ್ರೆ ಇದೇ ಮಾತು ಕೂಡ ನಾವು ಲೋಕಾಯುಕ್ತರಿಗೆ ಹೇಳಿ ಸರ್. ಈಗ ನಾವು ಬಂದು ಹೋಗಿದೆ ಸರ್.
ಹ್ಞೂ
ಈಗ ಅವ್ರು ಏನು ಮಾಡ್ತಾರೆ ಅಂತ ಕಾದು ನೋಡೋಕ್ಕಾಗಿ ಇಂಥ
ಅಲ್ಲ ಸರ್, ಲೋಕಾಯುಕ್ತರು ಭೇಟಿ ಕೊಟ್ಟಾಗ ಮಾತ್ರ ಎಚ್ಚೆತ್ತುಕೊಳ್ಳುವ ಅಧಿಕಾರಿಗಳ ಅಥವಾ ಏನು ಅಧಿಕಾರಿಗಳ ಸುಧಾರಣೆ ಮಾಡುವ ಇವರಿಗೆ ಒಂದು ರೀತಿಯಲ್ಲಿ ಆ ಬೆಳವಣಿಗೆ ಮಾಡತಂಥ ಅಧಿಕಾರಿಗಳ, ಇಂಥ ಅಧಿಕಾರಿಗಳು ಯಾಕೆ ಬೇಕು ಸರ್?
ಸರ್ ನೋಡಿ ಸರ್ ನೋಡಿ ಸರ್, ಇಲ್ಲಿ ಮನೆಯಲ್ಲಿರುವಂಥ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳಿಗೆಲ್ಲ ಸರ್ ಈಗ ನಾಲ್ಕೂವರೆ ಇಲ್ಲ ನಾಲ್ಕು ಗಂಟೆ ಆದ್ಮ್ಯಾಗ ಎಗಿರ್ಬಿಡ್ತಾರೆ ಸರ್. ಈಗ ನೋಡಿರಿ ಸರ್, ಇವತ್ತು ಲೋಕಾಯುಕ್ತರು ಬಂದಾರ, ಸುಮಾರು ಆರು ಗಂಟೆಗೆ ಬಂದಿದೆ ಇನ್ನಿದೆ ಸರ್. ಈಗ ಯಾಕಂದರೆ ಅವ್ರಿಗೆ ಭಯ ಇದೆ, ಇಲ್ಲ ಅಂತ ನಮ್ಮ ರೈತರದಂತ ಅವ್ರಿಗೆ ಯಾರು ಭಯ ಇಲ್ಲ ಸರ್ ಈಗ ಅಂತ ನಾವು ಈ ಪತ್ರಿಕೆ ಮೂಲಕ ಹೇಳೋಕ್ಕೆ ಮಕ್ಕಳು ನಾವು ತಿಳಿಪಡಿಸ್ತೇವೆ.
ಬಸವರಾಜ್ ನಾಯಕ್ ಅಂತೇಳಿ. ಏನು ಇವತ್ತು ಮಾನ್ವಿ ತಾಲೂಕಿಗೆ ಮಾನ್ಯ ಲೋಕಾಯುಕ್ತರು ಇವತ್ತು ಭೇಟಿ ನೀಡಿದ್ದಾರೆ ತಹಸೀ ತಹಸೀಲ್ದಾರ್ ಕಾರ್ಯಾಲಯಕ್ಕೆ. ಇವತ್ತು ರೈತರೆಲ್ಲರೂ ಇವತ್ತು ಅವರಿಗೆ ನಾವು ದೂರನ್ನು ಕೊಟ್ಟಿದ್ದೀವಿ. ಏನು ತಾಲೂಕಲ್ಲಿ ಏನು ರೈತರಿಗೆ ಸಿಗಬೇಕಾದಂಥ ಪೋತಿ ವಿರಾಸನ ಆಗಿರ್ಬೋದು, ಕ್ರಯ ಆಗಿರ್ಬೋದು, ಕೆಲವೊಂದು ನಮಗೆ ದಾಖಲಾತಿಗಳು ಸರಿಯಾಗಿ ಸಿಗ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಬೇಕಾಬಿಟ್ಟೆ ಕೆಲಸ ಮಾಡಿ ಇವತ್ತು ನಮ್ಮ ರೈತರಿಗೆ ಸ್ಪಂದನೆ ಮಾಡ್ತಾ ಇಲ್ಲ. ಇಂಥ ಅನೇಕ ದೂರುಗಳನ್ನು ಇವತ್ತು ಅವರು ಅವರು ನಾವು ಲಿಖಿತ ಮುಖಾಂತರ, ಮೌಖಿಕ ಮುಖಾಂತರ ಇವತ್ತು ಕೊಟ್ಟಿದ್ದೀವಿ. ಏನಂತಂದರೆ ಇವತ್ತು ತಹಸೀಲ್ ಆಫೀಸಲ್ಲಿ ಇವತ್ತು ನಾವು ರೈತರು ಅನ್ನವನ್ನು ನೀಡುವಂಥ ಅನ್ನದಾತರು, ಅನ್ನದಾತ ದೇವರುಗಳು ಹೋದರೆ ಇವತ್ತು ಕೂಡೋದಕ್ಕೆ ಯಾವುದೇ ಇಲಾಖೆ ಯಾವುದೇ ಒಂದು ರೂಮ್ನಲ್ಲಿ ಒಂದು ಒಂದಕ್ಕಿಂತ ಚೇರು ಜಾಸ್ತಿ ಇಲ್ಲ. ಅಂದರೆ ಇಲ್ಲಿ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾವ ರೀತಿ ನಮ್ಮ ರೈತರನ್ನ ನಡೆಸ್ಕೋತಾರೆ ಅನ್ನೋದನ್ನು ಇವತ್ತು ಎಲ್ಲ ಇಲ್ಲಿರ್ತಕ್ಕಂಥ ತಹಸೀಲ್ ಆಫೀಸಲ್ಲಿ ಎಲ್ಲ ಎಲ್ಲ ಇಲಾಖೆಗಳು ಎಲ್ಲ ರೂಮ್ಗಳಲ್ಲಾಗಿರ್ಬೋದು ಒಂದೋ ಎರಡು ಇಟ್ಟಿದ್ದಾರೆ.
ಯಾರು ಸರ್?
ಇವತ್ತು ಏನೇ ಕೆಲಸ ಇರಲಿ ರೈತರು ಬಂದರೆ ಇವತ್ತು ಅಲ್ಲಿ ಕೂಡಿಸಿ ಇವತ್ತು ಅವ್ರದ್ದು ಕಷ್ಟ ಏನು, ಅವ್ರ ಸಮಸ್ಯೆ ಏನಂತ ತೀರ್ಮಾನ ಮಾಡಬೇಕಾಗಿದ್ದು, ಅವ್ರಿಗೆ ಸಾಂತ್ವನ ಹೇಳಿ ಆ ಸಮಸ್ಯೆನ ಬಗೆಹರಿಸಬೇಕಾದಂಥ ಕರ್ತವ್ಯ ಅವ್ರದ್ದು ಇದೆ ಇದೆ. ಆದರೆ ಇವತ್ತು ನಾವು ನಿಂತ್ಕೊಂಡೇ ನಮ್ಮ ಸಮಸ್ಯೆನ ಹೇಳ್ಬೇಕಾದಂಥ ಪರಿಸ್ಥಿತಿ ತಾಲೂಕಲ್ಲಿ ಬಂದೊದಗ್ಯದ.
ಅಲ್ಲ ಸರ್, ಈ ರೀತಿಯಾಗಿ ದುರಾಡಳಿತ ಇದೆ ಅಂದಮೇಲೆ ಲೋಕಾಯುಕ್ತರು ಬಂದು ಭೇಟಿ ಕೊಟ್ಟಾಗ ಎಚ್ಚೆತ್ಕೊಳ್ತಾರೆ ಅಂದಮೇಲೆ ಏನು ಸರ್ ಇದು ದುರಾಡಳಿತ? ಯಾರು ಇದೆಲ್ಲ?
ಅಲ್ಲ, ನಾವೀಗ ರೈತರು ನಮ್ಮ ಕೆಲಸನ ನಾವು ದೂರು ಕೊಡೋ ಕೆಲಸನ ಮಾಡಿದ್ದೀವಿ.
ಹ್ಞೂ
ನೋಡೋಣ, ಈಗ ಈ ಲೋಕಾಯುಕ್ತರು ಸಾಹೇಬರಿಂದನ ಇವತ್ತು ತಾಲೂಕಲ್ಲಿರತಕ್ಕಂಥ ರೈತರಿಗೆ ಪ ಏನು ಪಾಣಿಯಲ್ಲಿ ಆಗ್ತಂಥ ಕ್ರಯ ಆಗಿರ್ಬೋದು, ಪೋತಿ ವಿರಾಸನ ಆಗಿರ್ಬೋದು, ನಮಗೆ ಸರ್ಕಾರಿ ಸೌಲಭ್ಯಕ್ಕೆ ಬರತಕ್ಕಂಥ ಎಲ್ಲ ಯೋಜನೆ ದಾಖಲಾತಿಗಳು ಸಕ ಸಕಾಲದಲ್ಲಿ ಮೂಡ್ತವೆ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಹಾಗಾಗಿ ಲೋಕಾಯುಕ್ತರು ಯಾವ ರೀತಿ ತೀರ್ಮಾನ ತಗೊತಾರೆ ಅಂತೇಳಿ ಇವತ್ತು ಕಾದು ನೋಡುವಂಥ ಕಾಯಕಕ್ಕೆ ನಾವು ಬಂದಿದ್ದೀವಿ.
ಮೊದಲನೇದಾಗಿ ನಮಸ್ಕಾರಗಳು. ಮಾನ್ವಿ ತಾಲೂಕು ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯ ಮಾನ್ವಿ. ಇಲ್ಲಿ ಯಾವುದೇ ಇಲಾಖೆ ಆಗಲಿ ಯಾವುದೇ ರೀತಿಯ ಸಾರ್ವಜನಿಕರಿಗೆ ವ್ಯವಸ್ಥೆಗಳಿಲ್ಲ. ಕುಡಿಯೋ ನೀರಾಗಲಿ, ಆಸನ ವ್ಯವಸ್ಥೆ ಆಗಲಿ, ಪಾರ್ಕಿಂಗ್ ಆಗಲಿ, ಯಾವುದೇ ರೀತಿಯ ವ್ಯವಸ್ಥೆಗಳಿಲ್ಲ. ವಿಶೇಷವಾಗಿ ಆಹಾರ ಇಲಾಖೆ, ಕಂದಾಯ ಇಲಾಖೆಗಳಲ್ಲಿ ಅತ್ಯಂತ ಭ್ರಷ್ಟಾಚಾರ ಇಲಾಖೆ ಅಂದರೆ ಮಾನ್ವಿ ತಾಲೂಕು. ವಿಶೇಷವಾಗಿ ಶಾಸಕರು, ಅಧಿಕಾರಿಗಳು ಇಲ್ಲಿ ಗಮನ ಹರಿಸಬೇಕು. ತೊಂದರೆ ಎಲ್ಲಿದೆ, ಸಮಸ್ಯೆ ಎಲ್ಲಿದೆ? ಕರ್ನಾಟಕ ಸರ್ಕಾರ ಬೇಕಾದಷ್ಟು ಸೌಲಭ್ಯಗಳು ಕೊಡ್ತಾ ಇದೆ, ಆದರೆ ಅಧಿಕಾರಿಗಳಿಂದ ನಮಗೆ ಸಾರ್ವಜನಿಕವಾಗಿ ಮುಟ್ತಾ ಇಲ್ಲ. ವಿಶೇಷವಾಗಿ ತಾಲೂಕು ದಂಡಾಧಿಕಾರಿಗಳು ಇದನ್ನು ಗಮನ ಹರಿಸಬೇಕು. ಆಹಾರ ಇಲಾಖೆಯಲ್ಲಿ ದೊಡ್ಡ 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 ಬಹಳ ದೊಡ್ಡವಾಗಿ ಭ್ರಷ್ಟ ಅಧಿಕಾರಿಗಳು ಇಲ್ಲಿದ್ದಾರೆ. ಇದರ ಬಗ್ಗೆ
ಅಲ್ಲ ಸರ್, ಈಗ ಲೋಕಾಯುಕ್ತರು ಭೇಟಿ ಕೊಟ್ಟಿದ್ದಾರೆ, ಈಗ ನೀವು ತಾವು ದೂರು ಸಲ್ಲಿಸ್ತೀವಿ ಅಂತ ಹೇಳಿದ್ರೆ ಏನೇನು ಸಮಸ್ಯೆ ಇದೆ ಸರ್?
ಮುಂದೆ ಮುಂದೆ ಮುಂದೆ
ಸರ್ ಬಹಳಷ್ಟು ದೂರುಗಳನ್ನ ನಾವು ಕೊಟ್ಟಿದ್ದೀವಿ. ಶೌಚಾಲಯ ಆಯಿತು, ನೀರಿನ ವ್ಯವಸ್ಥೆ ಆಯಿತು, ಆಸನ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಆಡಳಿತದ ಸುಧಾರಣೆಗಾಗಿ ಬಹಳಷ್ಟು ಅರ್ಜಿಗಳನ್ನು ಕೊಟ್ಟಿದ್ದೀವಿ. ಅವರು ಬಂದು ಹೋದ ನಂತರ ಇಲ್ಲಿ ಎಷ್ಟು ಪ್ರಗತಿ ಆಗುತ್ತೆ ಆಗುವುದಿಲ್ಲ ಕಾದು ನೋಡೋಣ.
ಅಲ್ಲ ಸರ್, ಏನಂತಂದ್ರೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಗತಿಸಿದ್ರು ಕೂಡ ಈ ಒಂದು ಮಾನ್ವಿ ತಹಸೀಲ್ ಕಚೇರಿಯಲ್ಲಿ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಜನರಿಗಿಲ್ಲ ಅಂದ್ರೆ ಇದು ಏನು ಸರ್?
ಮುಂದೆ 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 ನೋಡೋಣ, ಮುಂದೆ ನೋಡೋಣ, ಮುಂದೆ ನೋಡೋಣ, ಮುಂದೆ ನೋಡೋಣ,
ಇದೇನು ಒಂದು ಒಂದು ರೀತಿಯಲ್ಲಿ ಹಿಟ್ಲರ್ ಅಧಿಕಾರಿಗಳ ಇವರೆಲ್ಲ?
ದೊಡ್ಡ ದುರಂತ. ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯ ಎಲ್ಲ ಸಪ್ ಸವಿವರವಾಗಿ ವಿವರಿಸಲಾಗಿದೆ.
ಮುಂದೆ ನೋಡಿ, ಮುಂದೆ ನೋಡಿ, ಮುಂದೆ ನೋಡೋಣ, ಮುಂದೆ ಕ್ಯಾಮರಾ
ಇಲ್ಲಿ ವಾಕ್ ಸ್ವಾತಂತ್ರ್ಯ ಇಲ್ಲ. ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದರೆ ನೀನು ಯಾರು ಪ್ರಶ್ನೆ ಮಾಡೋದು, ನಿನಗೇನು ಸಂಬಂಧ? ಈಗ ನಾನು ಇಲ್ಲಿ ಸಾರ್ವಜನಿಕವಾಗಿ ಇಲ್ಲಿ ಬಂದಿದ್ದೀನಿ, ನಾನು ಅಹವಾಲನ್ನು ಅವರಿಗೆ ಲೋಕಾಯುಕ್ತರಿಗೆ ಕೊಡ್ತೀನಿ, ನಾನೇ ನಾಳೆ ಟಾರ್ಗೆಟ್ ಆಗಿ ಆಗ್ತೀನಿ ಇಲ್ಲಿ ಅಧಿಕಾರಿಗಳಿಗೆ.
ಯಾಕೆ ಹಂಗ ಆತರಿ ಆ ರೀತಿ?
ಅಲ್ಲ, ವ್ಯವಸ್ಥೆ ಆ ರೀತಿ ಇಲ್ಲಿ ಇದೆ.
ಹ್ಮ್
ಯಾರು ಇಲ್ಲಿ ಮಾತಾಡ್ತಾರೆ ಅವ್ರು ಟಾರ್ಗೆಟಲ್ಲಿ ಇಲ್ಲಿ ಆಗ್ತಾ ಇದ್ದಾರೆ ಸದ್ಯ.
ಅಂದ್ರೆ ಇದು ಮಾನ್ವಿ ಅನ್ನೋದು ಬಿಹಾರ ಸಾಮ್ರಾಜ್ಯ ಆಗ್ತಿದೆನಾ?
ದಲ್ಲಾಳಿಗಳ ದೊಡ್ಡ ಕೋಟೆ ಇದು ಮಾನ್ವಿ ತಾಲೂಕು ಆಡಳಿತ, ದೊಡ್ಡ ಕೋಟೆ ಆ ರೀತಿಯಲ್ಲಿ ಮಾರ್ಪಟ್ಟಿದೆ.
ಹ್ಮ್ ಹಾ ಹಾ.
ಎಲ್ಲ ಅಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಎಲ್ಲ ಇಲಾಖೆಗಳನ್ನು ಗಮನಿಸಬೇಕು. ವಿಶೇಷವಾಗಿ ಸಬ್ ರಿಜಿಸ್ಟ್ರಾರ್ ಮಾನ್ವಿ, ಆಹಾರ ಇಲಾಖೆ ಮಾನ್ವಿ, ಕಂದಾಯ ಇಲಾಖೆ ಮಾನ್ವಿಯನ್ನು ಗಮನಿಸಬೇಕು. ವಿಶೇಷ ಏನಂದರೆ ಸಿರವಾರು ಮತ್ತು ಮಾನ್ವಿ ತಾಲೂಕುಗಳಿಗೆ ಒಬ್ಬೇ ಒಬ್ಬರೇ ಶಾಸಕರು. ಅಲ್ಲಿ ಬೇರೆ ತಹಶೀಲ್ದಾರ್ ಇದ್ರೂ ವ್ಯವಸ್ಥೆ ಮಾತ್ರ ಇಲ್ಲಿಗೆ ಇದೆ. ಆಹಾರ ಇಲಾಖೆ ಅಲ್ಲಿ ಇಲ್ಲ ಸಿರವಾರಲ್ಲಿ. ಯಾಕೆ ಇಲ್ಲ? ನಮ್ಗೆ ತಹಶೀಲ್ದಾರ್ಗಳು ಸಿರವಾರಲ್ಲಿ ಇದ್ದ ಮೇಲೆ ಆಹಾರ ಇಲಾಖೆ ನೀವು ಅಲ್ಲಿ ಕೊಡ್ರಿ ಸಿರವಾರಿಗೆ, ಕಲ್ಲೂರಿಂದ ಯಾಕೆ ಕೊಟ್ಟಿಲ್ಲ ತಾವು? ಇದು ಪ್ರಶ್ನೆ ಮಾಡುವಂತಹ ದೊಡ್ಡ ಪ್ರಶ್ನೆ. ಪ್ರಶ್ನೆ ಮಾಡೋರಿಲ್ಲ, ಕೇಳೋರಿಲ್ಲ. ಶಾಸಕರು ಸೈಲೆಂಟ್ ಆಗಿದ್ದಾರೆ. ಯಾಕೆ ಸೈಲೆಂಟ್ ಆಗಿದ್ದಾರೆ? ಅವರಿಗೆ ಮಾಹಿತಿ ತಲುಪ್ತಾ ಇಲ್ಲ, ಶಾಸಕರಿಗೆ ಯಾರು ಹೇಳ್ತಾ ಇಲ್ಲ, ಅಧಿಕಾರಿಗಳು ಮುಟ್ಟಿಸ್ತಾ ಇಲ್ಲ. ಗ್ರಾಮೀಣ ಶಾಸಕರು
ಅಂದ್ರೆ ಅಧಿಕಾರಿಗಳು ಒಂದು ರೀತಿಯಲ್ಲಿ ಮುಚ್ಚಾಕುವ ತಂತ್ರ ಮಾಡ್ತಾ ಇದ್ದಾರಾ?
ಅಲ್ಲ, ಅಧಿಕಾರಿಗಳು ಮುಚ್ಚು ಹಾಕಲಿ ಸರ್. ಇಲ್ಲಿ ಲೋಕಲ್ ಇರುವಂಥ ರಾಜಕೀಯ ವ್ಯಕ್ತಿಗಳು ಶಾಸಕರಿಗೆ ಮುಟ್ಟಿಸ್ರಿ, ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿರಿ. ಇದು ವಾಕ್ ಸ್ವಾತಂತ್ರ್ಯ, ಸ್ವತಂತ್ರ ರಾಷ್ಟ್ರ, ಸ್ವತಂತ್ರ ದೇಶ, ಪ್ರಶ್ನೆ ಮಾಡೋ ಹಕ್ಕು ಎಲ್ಲರಿಗಿದೆ. ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ಮೂಲಭೂತ ಜವಾಬ್ದಾರಿಗಳು ನಮ್ಮಲ್ಲಿವೆ. ನೀವು ನಿಮ್ಮ ಜವಾಬ್ದಾರಿ ವಹಿಸ್ರಿ, ನಾವು ನಮ್ಮ ಜವಾಬ್ದಾರಿ ವಹಿಸ್ತೀವಿ. ದಯವಿಟ್ಟು ಸಾರ್ವಜನಿಕರಿಗೆ ಯಾವುದೇ ರೀತಿಯಿಂದಾಗಲಿ ತೊಂದರೆ ಕೊಡಬೇಡಿ. ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಕೇಳ್ತೇನೆ. ಲೋಕಾಯುಕ್ತರು ಇವತ್ತೇನು ಬಂದಿರಲ್ಲ, ತಾವು ಬಂದು ಹೋದ ನಂತರ ಇಲ್ಲಿ ಪ್ರಗತಿ ಆಗಬೇಕು. ಅದನ್ನು ನಾವು ನಿಮ್ಮಿಂದ ಒಂದು ವಿನಂತಿ ಮಾಡ್ತಿದ್ದೀವಿ.